ನಮಸ್ಕಾರ. YouTube channel Magical Media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ, ಏನು ಗೈಡೆನ್ಸ್ ಇದೆ, ನೀವು ನಂಬಿರೋ ದೇವರು, ದೇವತೆಗಳು, ಏಂಜಲ್ಸ್, ಆರ್ಕೇಂಜಲ್ಸ್, ಡಿವೈನ್ ಯೂನಿವರ್ಸ್, ಗುರುಗಳು. ಸೊ ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ ಎಲ್ಲಿದೆ, ಅವರು ನಿಮ್ಮ ಲೈಫ್ ಸಿಚುಯೇಷನ್ ನೋಡಿ ನಿಮಗೆ ಏನು ಅಡ್ವೈಸ್ ಕೊಡಬೇಕು ಅಂತ ಅಂತಿದ್ದಾರೆ, ಕೊಡ್ತಾರೆ, ನೋಡೋಣ. ಬಾಬಾ ಫಸ್ಟು ನಿಮ್ಮ ಲೈಫ್ ಸಿಚುಯೇಷನ್ ಏನಿದೆ, ಹೇಗಿದೆ ನೋಡೋಣ first. Baba please give your guidance. Okay, tide of transition ಅಂತ ಬರ್ತಾ ಇದೆ. So embrace the tides of change with openness, allowing the ebb and flow of life to guide your transformation into love and work ಅಂತ ಒಂದು ಕಾರ್ಡು. ಸೊ ಸದ್ಯದಲ್ಲೇ ಒಂದು ಟ್ರಾನ್ಸಿಷನ್ ಇದೆ, ಒಂದು ಚೇಂಜ್ ಇದೆ ಲೈಫಲ್ಲಿ, ನಿಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? Okay Baba, what else? So ಏನೇ ಚೇಂಜಸ್ ಬಂದ್ರೂ ಬಿ ಓಪನ್ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಎಂಬ್ರೇಸ್ the tides, ಏನೇ ಬಂದರೂ ಚೇಂಜಸ್ಸು ಎಗೇನ್ಸ್ಟಾಗಿ ಹೋಗಬೇಡ, ಎಂಬ್ರೇಸ್ it ಅಂತ ಹೇಳ್ತಾ ಇದ್ದಾರೆ. Okay, don't go against, against ಹೋಗಬೇಡ ಅಂತಿದ್ದಾರೆ. Okay, soul whispers. Okay, so ಇದು look beyond the words and hear what is really being said now. ಇದು ಯಾರಿಗೋ ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಏನು ಇದು ಮೆಸೇಜ್ ಯಾರಿಗೆ ನಿಮಗೆ ಗೊತ್ತಾಗತ್ತೆ. ಟೈಡ್ ಆಫ್ ಟ್ರಾನ್ಸಿಷನ್ ಅಂತ ಬಂದಿದೆ. ಸೊ ಈ ಚೇಂಜ್ ಟೈಮಲ್ಲಿ ಕಿವಿಗೊಟ್ಟು ಕೇಳು ಅಂತ ಹೇಳ್ತಾ ಇದ್ದಾರೆ. ಕಿವಿಗೊಟ್ಟು ಕೇಳು ಅಂತ ಹೇಳ್ತಿದ್ದಾರೆ. ಎಸ್ ಬಾಬಾ, ಬರೀ ಪದಗಳನ್ನ ನೋಡಬೇಡ, ಸರಿಯಾಗಿ ಅರ್ಥ ಮಾಡ್ಕೋ, ಏನು ಹೇಳ್ತಾ ಇದ್ದೀನಿ ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೋ ಅಂತ ಭಗವಂತ ಹೇಳ್ತಾ ಇದ್ದಾರೆ ನಿಮಗೆ. ಅರ್ಥ ಆಯ್ತಾ? ಈಗ ಏನು ಹೇಳ್ತಿದಾರಂತೆ ಅದನ್ನು ಗಮನ ಇಟ್ಟು ಕಿವಿಗೊಟ್ಟು ಕೇಳು ಅಂತಿದ್ದಾರೆ. ಕಿವಿಗೊಟ್ಟು ಕೇಳು, ಅರ್ಥ ಮಾಡ್ಕೋ ಅಂತಿದ್ದಾರೆ. Okay, yes Baba, what else? ಏನೋ ಹೇಳ್ತಾ ಇದ್ದಾರೆ ನಿಮಗೆ, ಇರಿ ನೋಡೋಣ ಏನಂತ. What is this message Baba? Tide of transition. What is this transition?
Ocean of possibilities. ನನಗಿಲ್ಲಿ ಕ್ಲಿಯರ್ ಕಾಣ್ತಾ ಇರೋದು some new doors are opening ಅಂತ. ಲೈಕ್ ನಿಮಗೆ new choices, new chance, new something new possibilities ಅದು ಬರ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ. ಸೊ ಅದರ ಎಗೇನ್ಸ್ಟಾಗಿ ಹೋಗಬೇಡ, ಎಂಬ್ರೇಸ್ it, it will ನಿಮಗೆ ಹೆಲ್ಪ್ ಆಗುತ್ತೆ, ಒಳ್ಳೇದಾಗತ್ತೆ ಅಂತಿದ್ದಾರೆ. ಕಿವಿಗೊಟ್ಟು ಬೇರೆ ಕೇಳು ಅಂತಿದ್ದಾರೆ. ಏನು ಹೇಳ್ತಾ ಇದ್ದೀನಿ ಅನ್ನೋದನ್ನು ಸೊ ಇದನ್ನು ಓದ್ತೀನಿ ಕೇಳಿ. Navigate through the boundless ocean of possibilities where horizons whisper of untold opportunities and plentiful paths. ನೋಡಿ, ಸೋಲ್ ವಿಸ್ಪರ್ಸ್ ಬಂತು ಇಲ್ಲಿ. ಓಕೆ, ಸೋಲ್ ವಿಸ್ಪರ್ಸ್ ಇಲ್ಲಿ ಹೇಳ್ತಾ ಇದ್ದಾರೆ, whisper of untold opportunities. So ಈಗೇನೋ ಸಮ್ ಚೇಂಜಸ್ ಬರ್ತಾ ಇದೆ ಆಯಿತಾ, ಸಮ್ ಅನ್ ಅನ್ನೋನ್ ಡೋರ್ಸ್ ಓಪನ್ ಆಗ್ತಾ ಇದೆ ಅಂದರೆ ನಿಮಗೆ ಗೊತ್ತಿರಲ್ಲ, ನೀವು ನೋಡಿಲ್ಲ, ನೀವು ಕಂಡಿಲ್ಲ, ನೀವು ಕೇಳಿಲ್ಲ, ಆಗುತ್ತೆ ಅಂತ ನಿಮಗೆ ಮನಸ್ಸಲ್ಲೂ ಊಹಿಸ್ಕೊಂಡಿಲ್ಲ, ಕನಸು ಕಂಡಿಲ್ಲ, ಬಟ್ ಅದು ಚೇಂಜ್ ಬರ್ತಾ ಇದೆ, ಓಪನ್ ಆಗ್ತಾ ಇದೆ ಡೋರು. ನೀವು ಇಷ್ಟು ದಿವಸ ಏನು ಸಾಧ್ಯನೇ ಇಲ್ಲ, ಅಥವಾ ನೀವು ಹೇಳಿದ್ನಲ್ಲ, ನೀವು ಕನಸಲ್ಲೂ ನೆನೆಸಿಲ್ಲ ಆಗ್ಬೋದು ಅಂತ, ಅಂಥ ಒಂದು ಆಪರ್ಚುನಿಟಿ ಓಪನ್ ಆಗ್ತಾ ಇದೆ, ಕಿವಿಗೊಟ್ಟು ಕೇಳು ಅಂತಿದ್ದಾರೆ. So untold, where horizons whisper untold opportunities and plentiful paths. So ಇದನ್ನು ಅಕ್ಸೆಪ್ಟ್ ಮಾಡ್ಕೋ ಅಂತ ಹೇಳ್ತಿದ್ದಾರೆ. ಸೊ ಸದ್ಯದಲ್ಲೇ ಒಂದು ಆಪರ್ಚುನಿಟಿ ಬರುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೋ, ಕಿವಿಗೊಟ್ಟು ಕೇಳು, ಕಿವಿ ಮಾತು ಹೇಳ್ತಾ ಇದ್ದಾರೆ ದೇವರು. <laughs> Thank you ಬಾಬಾ. ಕಿವಿ ಮಾತು, ಹ್ಮ್. ಸೋಲ್ ವಿಸ್ಪರ್ಸ್ ಅಂದರೆ ಈ ಥರ ಬಂದಾಗ, ಹಾಂ ಯಾತಕ್ಕೆ ಹೇಳ್ತಿದ್ದೀನಿ ಹೇಳ್ತಿದ್ದಾರೆ ಅಂತೆ ಅಂದರೆ, ಆ ಥರ ಒಂದು ಆಪರ್ಚುನಿಟಿ ಬಂದಾಗ ನಿನ್ನ ಸೋಲ್, ನಿನ್ನ ಆತ್ಮ ನಿನಗೆ ಮಾ ಹೇಳುತ್ತಂತೆ, ಎಸ್ ಇದು ರೈಟ್, ಇದು ರೈಟ್ ಪಾತ್, ಇದು ರೈಟ್ ಆಪರ್ಚುನಿಟಿ, ಅಕ್ಸೆಪ್ಟ್ ಮಾಡು ಅಂತ ಹೇಳುತ್ತಂತೆ. ಸೊ ಅದಕ್ಕೋಸ್ಕರ ಇವಾಗ ಒಂದು ಕಿವಿ ಮಾತು ಹೇಳ್ತಿದ್ದಾರೆ ನಿಮಗೆ ದೇವರು, ಲೈಕ್ ಮುಂದೆ ಬರ್ತಾ ಇದೆ, ಅದನ್ನು ಅಕ್ಸೆಪ್ಟ್ ಮಾಡು ಅಂತ, ತುಂಬ ಒಳ್ಳೆಯದಾಗುತ್ತೆ ಅಂದರೆ, ಅಂದರೆ ನಿನಗೆ ಸೋಲ್ಗೆ, ನಿನ್ನ ಆತ್ಮಕ್ಕೆ ತುಂಬ ಖುಷಿ ಸಿಗುತ್ತೆ ಅಂತ. ವಾವ್, ಈಗ ನಂಗೆ ಅನ್ನಿಸ್ತಾ ಇದೆ ನಾನು ಓಷನಲ್ಲೇ ಹೋಗ್ತಾ ಇದ್ದೀನೇನೋ ಅನ್ನಿಸ್ತಾ ಇದೆ, ಆ ಥರ ಎನರ್ಜಿ ಪಿಕ್ ಆಗ್ತಾ ಇದೆ ಇದು. ಅಂದರೆ ಅಷ್ಟು ಅಪಾರವಾದ ಪಾಸಿಬಿಲಿಟಿ ಇದೆ ಅಂತ. ಹ್ಮ್.
ಹೀಗೆ ಹೊಟ್ಟೋಗ್ತಾ ಇರಬೇಕು, ಆ ಥರ ಇದೆ. ಪಾಸಿ ಅದು ಓಷನಲ್ಲಿ ಹೋಗ್ತಾ ಇರೋ ಥರನೇ ಎನರ್ಜಿ ಬರ್ತಾ ಇದೆ. Yes Baba, what is rising flames? Okay, let your passion guide you to the fulfilling purpose meant for you. ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಕಿವಿ ಮಾತು ಭಗವಂತ ಹೇಳ್ತಾ ಇರೋದು, ಅರ್ಥ ಆಯ್ತಾ? ಎಲ್ಲರೂ ಕೇಳಿಸ್ಕೊಳ್ಳಿ. ಇದು ನಿಮ್ಮ ನಿಮ್ಗೇನೋ ಒಂದು ಆಪರ್ಚುನಿಟಿ ಬರುತ್ತೆ, ಆಯಿತಾ? ಒಂದು ಕಾಂಟ್ರಾಕ್ಟ್ ಇರ್ಬೋದು, ಒಂದು ಆಪರ್ಚುನಿಟಿ ಏನೋ ದೇವರು ಕಲ್ಪಿಸ್ಕೊಡ್ತಾ ಇರೋದು. ಹ್ಞೂ ಅದು ಯಾವ ಥರ ಇರುತ್ತೆ ಅಂದರೆ, ಫಸ್ಟು ನೋಡೋಕ್ಕೆ ಟೈಟ್ ಥರ ಅನ್ಸ್ಬೋದು, ಅಂದರೆ ಭಯ ಆಗ್ಬೋದು, ಅಯ್ಯೋ ಇದೇನಿದು ಈ ಥರ ಬರ್ತಾ ಇದೆ, ನಾನು ಹೆಂಗಿದೆ, ನಾನು ನುಗ್ಗಕ್ಕಾಗತ್ತಾ, ನಾನಿದು ಈಗ ಸಪೋಸ್ ಬಿರುಗಾಳಿ ಎದುರಿಗೆ ಹೋಗೋಕ್ಕಾಗತ್ತಾ, ಆಗಲ್ಲ. ಅದೇ ಥರ ಈ ಥರ ಓಷನಲ್ಲಿ ವೇವ್ಸ್ ಅಲೆಗಳು ಬರೋಕ್ಕೆ ಶುರು ಆಗಿಬಿಟ್ರೆ ನಾನು ಅದ್ರ ಎಗೇನ್ಸ್ಟ್ ಹೋಗೋಕ್ಕಾಗತ್ತಾ, ಆಗತ್ತೆ, ಮುಳುಗೋಗ್ಬಿಡ್ತೀವಿ ಅಂತ ನೀವು ಭಯ ಪಟ್ಕೋಬೋದು ಅಂತೆ. ಭಯ ಪಟ್ಕೋತೀರಾ, ಆದರೆ ಭಯ ಪಟ್ಕೊಳ್ಳೋಕ್ಕೇನಿಲ್ಲ. ಎಂಬ್ರೇಸ್ it ಅಂತ ಹೇಳ್ತಾ ಇದ್ದಾರೆ. ಧೈರ್ಯವಾಗಿ ಮುನ್ನುಗ್ಗು, ಇದೇ ಕಿವಿ ಮಾತು, ಇದು ನಿನ್ನ soul purpose, soul purpose, soul purpose ಅಂತ ಹೇಳ್ತಾ ಇದ್ದಾರೆ. ಮುಂದೆ ಹೋಗು, ಈ ಪ ಆಪರ್ಚುನಿಟಿ ಬಿಡಬೇಡ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದು ವಂಡರ್ಫುಲ್ ಎನರ್ಜಿ, ಅಕ್ಸೆಪ್ಟ್ ಮಾಡಿ ಅಷ್ಟೇ. ಆ ಥರ ಏನಾದ್ರು ಎನರ್ಜಿ ಬಂತು ಅಂದರೆ, ಆ್ಯಂಡ್ ಇದು ನಿಮಗೇನಾ ಅಲ್ವಾ ಅಂತ ತಿಳ್ಕೊಬೇಕು ಅಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆ? ಆ್ಯಂಡ್ ತುಂಬ ಇಲ್ಲಿ ಕಾಣ್ತಾ ಇರೋದಂತೂ ನೋಡೋದಕ್ಕೆ ಫಸ್ಟು ಈ ಥರ ಈ ಅಲೆಗಳ ಎದುರಿಗೆ ನಾನು ಹೋಗೋಕ್ಕಾಗತ್ತಾ ಅನ್ನೋ ಥರ ಓಡ್ ಬರೋ ಥರ ಅನಿಸುತ್ತೆ. ಓಡ್ ಹೊಟ್ಟು ಆಗೋದಿಲ್ಲಪ್ಪ, ನಾನು ಇದಂತ ಅಕ್ಸೆಪ್ಟ್ ಮಾಡಲ್ಲ, ಈ ಥರ ಆಫರು, ಈ ಥರ ಕೆಲಸ ಏನಾದ್ರು ಇರ್ಬೋದು, ಈ ಥರ ಇದೆಲ್ಲ ನಂಗೆ ಆಗಲ್ಲಪ್ಪ ಅನ್ನೋ ಥರ ತೋರಿಸ್ತಾ ಇರೋದು. ಬಟ್ ಅಕ್ಸೆಪ್ಟ್ ಮಾಡಬೇಕು. ರೈಸಿಂಗ್ ಫ್ಲೇಮ್ಸ್ ಅಂತ ಬರ್ತಿದೆ ನೋಡಿ, ಅದು ನಿಮ್ಮ ಪ್ಯಾಷನ್ ಏನು ಅನ್ನೋದು ನಿಮಗೆ ತೋರಿಸುತ್ತೆ, ಮುಂದೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತಿದ್ದಾರೆ. Let your passion it, ಅದು ಗೈಡ್ ಮಾಡುತ್ತೆ ನಿಮಗೆ. ಈ ಥರ ನೀವು ಅಕ್ಸೆಪ್ಟ್ ಮಾಡಿದಾಗ ನಿಮಗೆ ಗೈಡ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪ್ಯಾಷನ್ಗೆ ಹತ್ರ ಆಗುತ್ತೆ, ನಿಮ್ಮ ಸೋಲ್, ನಿಮ್ಮ ಆತ್ಮ, ನಿಮ್ಮ ಆಸೆ ಏನಿತ್ತು ಅದು ಪೂರೈಸತ್ತೆ ಅಂತ ಹೇಳ್ತಾ ಇದ್ದಾರಪ್ಪ. ಓಕೆನಾ? Okay, what is Baba? River of release. Okay, drift along the river of release where waters carry away burdens, guiding towards renewal. Same ನೋಡಿ, ಎಷ್ಟು ಓಷನ್ಗಳು ಅಂದರೆ, ಆಯಿತಾ? First ocean, second card ocean, ಹ್ಞೂ ಓಕೆ, ಆ್ಯಂಡ್ ಥರ್ಡ್ ಕಾರ್ಡ್ ಮತ್ತೆ ರಿವರ್, ನದಿ. ಸೊ ಇದನ್ನು ರಿಲೀಸ್ ಮಾಡು ಅಂತಿದ್ದಾರೆ. ನಿನ್ನ ಬರ್ಡನ್ ಏನಿತ್ತು ಇದನ್ನು ಅಕ್ಸೆಪ್ಟ್ ಮಾಡು. ಕಿವಿ ಮಾತು, ಕಿವಿ ಮಾತು ಅಂತ ಹೇಳ್ತಾ ಇದ್ದಾರೆ. ನೋಡೋಕ್ಕೆ ಫಸ್ಟು ಭಯಂಕರವಾಗಿರ್ಬೋದು, ಅಂದರೆ ಭಯ ಆಗೋ ಥರ ಇರ್ಬೋದು. ನನಗೆ ಈ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕಾಗತ್ತಾ, ನನಗೆ ಈ ಕೆಲಸ ಮಾಡೋಕ್ಕಾಗತ್ತಾ, ನನ್ನ ಕೈಲಿ ಆಗೋದಿಲ್ಲ, ಈ ಅಲೆಗಳ ಎದುರಿಗೆ ನಾನು ಹೋಗೋಕ್ಕಾಗತ್ತಾ, ನನಗಾಗೋದಿಲ್ಲ ಅನ್ನೋ ಥರ. ಅಂದರೆ ನೀವು ವಾಪಸ್ ಬರೋ ಥರ ಪ್ರಯತ್ನ ಮಾಡ್ಬೋದು, ಬಟ್ ಮಾಡಬೇಡ ಅಂತಿದ್ದಾರೆ. ಇದು ಕಿವಿ ಮಾತು, ಗುಟ್ಟು ಅನ್ನೋ ಥರ ಹೇಳ್ತಾ ಇದ್ದಾರೆ, ಆಯಿತಾ? Drift along the river of release. So ಈ ಇದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಂಡು ಹೋದಾಗ, ಈಗ ನದಿಗಳು ಹೋಗ್ತಾ ಇದ್ದಾಗ ಅದ್ರ ಜೊತೆ ಹೋಗು. Where waters carry away burdens. So ಅದು ಆ ಅದೇನಾಗುತ್ತಂತೆ ಅಂದರೆ, ನಿನ್ನ ಬರ್ಡನ್, ನಿನ್ನ ಹೆಗಲ ಮೇಲೆ ಏನಿದೆ ಭಾರ, ಜೀವನದ ಭಾರ, ಅದನ್ನು ತೆಗಿತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಗುಟ್ಟು ಅಂತ ಹೇಳ್ತಾ ಇರೋದು ನಿಮಗೆ. Guiding towards renewal. So ತುಂಬ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಎನರ್ಜಿ ಇದು, ತುಂಬ ಚೇಂಜಸ್ಸು. ಆ್ಯಂಡ್ ನಂಗೆ ಇಲ್ಲಿ ಕಾಣ್ತಾ ಇರೋದು ನಿಮಗೆ ಓವರ್ಸೀಸ್ ಟ್ರಾವೆಲ್ ಕೂಡ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬರೀ ಒಂದು ಆಪರ್ಚುನಿಟಿ ಬರೋದು ಅಲೆಗಳ ಎಗೇನ್ಸ್ಟ್ ಹೋಗೋಕ್ಕಾಗತ್ತಾ ಅನ್ನುವಂಥ ಆಪರ್ಚುನಿಟಿ ಅಂತಲೂ ಇರ್ಬೋದು, ಅಷ್ಟೇ ಆಗ್ಬೋದು ಸ್ವಲ್ಪ ಜನಕ್ಕೆ. ಸ್ವಲ್ಪ ಜನಕ್ಕೆ ಲೈಕ್ it's ಆ್ಯಕ್ಚುಲಾಗಿ ನೀವು ಟ್ರಾವೆಲ್ ಮಾಡೋ ಅಂಥ ಒಂದು ಸನ್ನಿವೇಶ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಬ್ರಾಡ್, ನೀವು ಎಲ್ಲಿರ್ತೀರಾ ಅಲ್ಲಿಂದ ಅಬ್ರಾಡ್ ಹೋಗೋ ಸಿಚುಯೇಷನ್ ಬರುತ್ತೆ ಅಂತಲೂ ತೋರಿಸ್ತಾ ಇದ್ದಾರೆ. ಓಕೆ, ಇನ್ನೊಂದು ಕಾರ್ಡ್ ನೋಡ್ಬಿಡೋಣ. ಎನಿ ಅದರ್ ಥಿಂಗ್ ಬಾಬಾ? ಇದು ಹೆಂಗೆ ಅಂದರೆ, ಗುಟ್ಟೊಂದ ಹೇಳುವೆ, ಆ ಹಾಡು ಕೇಳಿದ್ದೀರಲ್ಲ, ಪುಟಾಣಿ ಮಕ್ಕಳೇ, ನನಗೆ ಅದೇ ಹಾಡೇ ಬರ್ತಾ ಇದೆ. ಗೊತ್ತಿಲ್ಲ, ಆ ಹಾಡು ಬರ್ತಾ ಇದೆ. ಅದರ ಅದರಲ್ಲಿ ಏನಾದರೂ ಕೇಳಿಸ್ಕೊಳ್ಳಿ, ನಿಮ್ಗೇನಾದರೂ ಒಂದು ಅದರಲ್ಲಿ ಏನಾದರೂ ಮೆಸೇಜ್ ಇರ್ಬೋದೇನೋ ಗೊತ್ತಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡೋದು ಗುಟ್ಟೊಂದ ಹೇಳುವೆ ಪುಟಾಣಿ ಮಕ್ಕಳೇ ಅಂತ. ಗೊತ್ತಿಲ್ಲ, ಅದು ಹಾಡು ಕೇಳ್ತಾ ಇದೆ ಮತ್ತೆ ಮತ್ತೆ. ಸೊ ಅದ್ರ ಮೀನಿಂಗ್ ಒಂದ್ಸಲ ಕೇಳ್ಕೊಳ್ಳಿ, ನಾನು ಕೇಳ್ಕೊತೀನಿ. ಓಕೆ, ಸೊ ಇದು ಗುಟ್ಟ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಎಲ್ರಿಗೂ ಏನಾದ್ರು ಈ ಥರ ಪಾಸಿಬಿಲಿಟಿ ಬಂತು ಅಂತಂದರೆ ಹೇಳ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದನ್ನು ಶೇರ್ ಮಾಡೋಕ್ಕೆ ಹೋಗಬೇಡಿ. ಬಟ್ ನಿಮಗೂ ಫಸ್ಟ್ ನೋಡಿದಾಗ ಭಯ ಆಗ್ಬೋದು ಅಂತಲೂ ವೆರಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ನೀವು ಒಪ್ಕೊಳ್ಳೋದೇ ಒಪ್ಕೊಂಡ್ರೆ ಈ ಥರ ಅಲೆಗಳ ಎಗೇನ್ಸ್ಟಾಗಿ ನಾನೆಲ್ಲಿ ಹೋಗಲಿ, ಆರಾಮಾಗಿ ಮನೇಲಿರ್ತೀನಿ ಅನ್ನೋ ಥರ ಅನಿಸ್ಬೋದು ನಿಮಗೆ. ಏ ನನಗೆ ಈ ಥರ ಎಲ್ಲ ರೆಸ್ಪಾನ್ಸಿಬಿಲಿಟಿನೇ ಬೇಡಪ್ಪ, ಈ ಥರ ಹೊಸ ಬೇಡವೇ ಬೇಡ ಅನ್ನೋ ಥರ. ಬಟ್ ಬೇಡ, ಅಕ್ಸೆಪ್ಟ್ ಮಾಡು ಅಂತಿದ್ದಾರೆ, ಓಕೆನಾ? ನಿನ್ನ ಬರ್ಡನ್ ಎಲ್ಲ ಹೋಗ್ಬಿಡುತ್ತೆ ಅಂತಿದ್ದಾರೆ. ನಿನ್ನ ಮನ್ ಇಷ್ಟು ವರ್ಷ ನೀವು ಇನ್ನೊಂದು ಹೇಳ್ತಾ ಇದ್ದಾರೆ, ನೀನು ಇಷ್ಟು ವರ್ಷ ನೀನು ಏನು ಕಷ್ಟಪಟ್ಟು ದುಡ್ದು ನೀನು ಏನು ಸೇವಿಂಗ್ ಅಂತ ಮಾಡಿದ್ಯಾ ಅದನ್ನು ನೀನು ಇದು ಒಂದೇ ಸಲ ಶುರು ಆಗಿಬಿಡುತ್ತೆ ಸೇವಿಂಗ್ಸ್ ಎಲ್ಲ, ಒಂದು ವರ್ಷದಲ್ಲಿ ಎಲ್ಲ ಕ ಮಾಡ್ಕೋತೀಯಾ ಅಂತ ಹೇಳ್ತಿದ್ದಾರೆ. ವಾವ್, ಓಕೆ, ಇನ್ನೇನಿದೆ ನೋಡೋಣ. What is Baba? Change thousand percent ಅಪ್ಪ ನೋಡಿ. ಮತ್ತೆ ವೋರ್ಟೆಕ್ಸ್ ಆಫ್ ಚೇಂಜ್ ಅಂತ ಬರ್ತಾ ಇದೆ. Engage with a vortex of change where energy swirl in transformative dances, moulding a new. ನಾನು ಹೇಳಿದ್ನಲ್ವಾ, ನೀವು ನೀವಾಗಿರೋದಿಲ್ಲ. ಇದನ್ನು ಒಪ್ಕೊಂಡು ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಬರೆದ್ರೆ ಗುಟ್ಟು ದೇವರು ಹೇಳ್ತಾ ಇರೋದು, ನಾನಲ್ಲ, ಗುಟ್ಟು ಹೇಳ್ತಾ ಇದ್ದಾರೆ ನಿಮಗೆ. ಒಪ್ಕೊಂಡ್ರೆ ನಿಮ್ಮ ಲೈಫಲ್ಲಿ ನಿಮ್ಗೆ ಹೆಂಗೆ ಎನರ್ಜೀಸ್ ಚೇಂಜ್ ಆಗುತ್ತೆ ಅಂತಂದರೆ you will be just dancing ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಷ್ಟು ಬ್ಯೂಟಿಫುಲ್ ಎನರ್ಜಿ ಬರ್ತಾ ಇದೆ ಇವಾಗಂತೂ. ನಾನು ಹೇಳಿದ್ನಲ್ಲ, ಸಮುದ್ರದಲ್ಲೇ ಹೋಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು, ಇವಾಗ ಬೇರೆ ಡ್ಯಾನ್ಸ್ ಎಲ್ಲ ಬರ್ತಾ ಇದೆ. ಸೊ ಬ್ಯೂಟಿಫುಲ್. ಹೆಂಗೆ ಯಾವಾಗ ಡ್ಯಾನ್ಸ್ ಮಾಡೋಕ್ಕಾಗತ್ತೆ ಅಂದರೆ ನಮ್ಮದೇನು ರೆಸ್ಪಾನ್ಸಿಬಿಲಿಟಿ ತಲೆ ಮೇಲೆ ಇಲ್ಲ ಅಥವಾ ಹೆಗಲ ಮೇಲೆ ಇಲ್ಲ, ಕೂಲಾಗಿದ್ದೀವಿ, ಖುಷಿಯಾಗಿದ್ದೀವಿ ಅಂದಾಗ ಆಟೋಮ್ಯಾಟಿಕ್ಕಾಗಿ we will start dancing ಅಲ್ವಾ? ಏನಾದ್ರು ಒಂದು ಹಾಡು ಹಾಕಿದ್ರೆ ಅದು ಡ್ಯಾನ್ಸ್ ಶುರು ಆಗಿಬಿಡತ್ತೆ. ಸೊ ಆ ಥರ ಇದೆ ಇದು. ಅಂದರೆ ನಿಮ್ಮನ್ನು ದೇವರು ಆ ಥರ ಒಂದು ಸ್ಥಿತಿ ತರ್ತಿದ್ದಾರೆ. ಅಂದರೆ ನೀವಾಗ ನೀವೇ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇರ್ತೀರಾ ಅಂತ ಖುಷೀಲಿ ಎಂಜಾಯ್ ಮಾಡ್ತೀರಾ ಲೈಫ್ನ ಅಂತ ಹೇಳ್ತಾ ಇದ್ದಾರೆ. ಹುಟ್ಟು ಶೇರ್ ಮಾಡಬೇಡಿ. Okay okay this is beautiful energy. ಆ ಥರ ಏನಾದ್ರು ಬಂದರೆ ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೇನಾದರೂ ರೀಡಿಂಗ್ ಬೇಕು ಅಂದರೆ ಖಂಡಿತ ತಗೊಳ್ಳಿ, ಓಕೆನಾ? ಗೊತ್ತಾ, ಕನ್ಫರ್ಮ್ ಆಗುತ್ತೆ ಇದು. ಆ ಥರ ಏನಾದ್ರು ಭಯ ಆಗೋ ಥರ ಅಥವಾ ಆಗಲ್ಲ ಅಂತ ನಿಮ್ಗೇನಾದ್ರು ಅನಿಸಿ ಆ ಥರ ಒಂದು ಆಪರ್ಚುನಿಟಿ ಬಂದರೆ ಖಂಡಿತ ರೀಡಿಂಗ್ ತೊಗೊಳ್ಳಿ, ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ಇದು ಇನ್ನೊಂದು ಫೈನಲ್ ಇದು ಕಾರ್ಡು. ಈ ಥರ ಅಕ್ಸೆಪ್ಟ್ ಮಾಡಿದ್ರೆ ಬಾಬಾ ಏನು ಬ್ಲೆಸ್ಸಿಂಗ್ ಕೊಡ್ತೀರಾ ನೋಡ್ಬಿಡೋಣ. ಹಾಂ, ಬಾಬಾ ಏನು ಕೊಡ್ತಾರೆ? ನಿಮ್ಮ ಗುರುಗಳು, ನಿಮ್ಮ ದೇವರು, ದೇವತೆಗಳು, ಏಂಜಲ್ಸ್, ಗಾಡ್, ಗಾಡೆಸ್ ಏನು ಆಶೀರ್ವಾದ ಕೊಡ್ತಾರೆ? ಏನು ಬ್ಲೆಸ್ಸಿಂಗ್ ಕೊಡ್ತಾರೆ ಈ ಥರ ಆಪರ್ಚುನಿಟಿ ಬರೋದನ್ನು ಒಪ್ಕೊಂಡ್ರೆ. Yes Baba. World, wow, see the world card ಬಂದಿದೆ. ಹೋಲ್ ವರ್ಲ್ಡ್ ಸುತ್ತಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ವಾವ್. ಆ್ಯಂಡ್ ಇದೇನೆಂದರೆ ಇನ್ನೊಂದು these ending, end, ಇದು ಎಂಡ್ ಆಗುತ್ತೆ. ನಿಮ್ಮ ನೋವು, ನಿಮ್ಮ ಬರ್ಡನ್ ಏನಿತ್ತು ಅದೆಲ್ಲ ಕ್ಲೋಸ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮನ್ನು ವರ್ಲ್ಡ್ ಟೂರ್ ಕರ್ಕೊಂಡು ಹೋಗ್ತೀನಿ ಅನ್ನೋ ಥರ ಇದೆ ಇದು ವರ್ಲ್ಡ್ ಟೂರು. ಸೈಲೆನ್ಸ್, ಹೇಳಬೇಡಿ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? ಇದು ಲವರ್ಸ್ ಕಾರ್ಡ್ ಬಂದಿದೆ. ಸೊ ಇದು ಎರಡು ಥರ ಇದೆ. ಇಲ್ಲಿನೂ ನೋಡಿ, ಟೈಡ್ ಆಫ್ ಟ್ರಾನ್ಸಿಷನ್ ಅಂತ ಬಂದಾಗ್ಲೂ there was a pay pair ಇದೆ ಇಲ್ಲಿ, ಆಯಿತಾ? ಸೊ ಇಲ್ಲಿ ಆ್ಯಕ್ಚುಲಿ ಲವರ್ಸ್ ಅಂತಲೂ ಬರ್ತಾ ಇದೆ. ಸೊ ಇಲ್ಲಿ ಸ್ವಲ್ಪ ಜನಕ್ಕೆ ಆ್ಯಕ್ಚುಲಿ ಇದು ಆಫರ್ ಬಂದಾಗ ಸ್ವಲ್ಪ ಯೋಚನೆ ಮಾಡೋ ಥರ ಆಗ್ಬೋದು. ಬಟ್ ನೀವು ಇದನ್ನು ಅಕ್ಸೆಪ್ಟ್ ಮಾಡಿ, ಓವರ್ಸೀಸ್ ಅಂತಲೂ ಬರ್ತಾ ಇದೆ ತುಂಬ ಇಲ್ಲಿ. ಸೊ ಅಕ್ಸೆಪ್ಟ್ ಮಾಡಿ ಟ್ರಾವೆಲ್ ಮಾಡ್ತು ಅಂತಂದರೆ ನಿಮಗೆ ಲವರ್ಸ್ ಅಂತ ಬಂದಿದೆ, ಆಯಿತಾ? ನಿಮ್ಮ ಪಾರ್ಟ್ನರ್ ಕೂಡ ಸಿಗೋ ಚಾನ್ಸಸ್ ಸಿಗ್ತಾರೆ ಅಲ್ಲಿ ಅಂತಲೂ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಷ್ಟು ದಿವಸ ನೀವೇನು ಕಾಯ್ತಾ ಇದ್ರಿ, ನಿಮ್ಮ ಚಿ ಚಿಂತೆ, ಇನ್ನೊಂದು ಹಾಡು ಹೇಳ್ತಾ ಇದ್ದಾರೆ, ನಾಪ್ಕ ಬರ್ತಾ ಇದೆ ಮೈಂಡ್ಗೆ. ಚಿಂತೆ ಯಾಕೆ ಮಾಡುತ್ತೀಯ ಚಿನ್ಮಯನಿದ್ದಾನೆ ಅಂತ ಕೇಳಿದ್ದೀರಾ? ನಿನ್ನ ಚಿಂತೆಯ ಸಲಹೋದಕ್ಕೆ ಕಾಂತನಿದ್ದಾನೆ, ಆ ಥರ ಕೇಳಿಸ್ತಾ ಇದೆ. ಸೊ don't worry, ನಿನ್ನ ಏನು ದುಡ್ಡಿಗೋಸ್ಕರ ಅಥವಾ ನಿನ್ನ ಬರ್ಡನ್ ಮುಗಿತಾನೇ ಇರಲ್ವಾ ಏನೋ ಲೈಫಲ್ಲಿ ಏನೋ ಥರ ಆಗಿತ್ತು, ಅದನ್ನೆಲ್ಲ ತೆಗೆದಾಕ್ತೀನಿ, ಎಲ್ಲ ಕ್ಲೋಸ್ ಕ್ಲೋಸ್ ಆಗ್ತಾ ಇದೆ ಅಂತಿದ್ದಾರೆ ಈಗ, ಆಯಿತಾ? ವರ್ಲ್ಡ್ ಕಾರ್ಡ್ ಬಂದಿದೆ, ಕ್ಲೋಸ್ ಮಾಡಿ ನಿಮಗೆ ದುಡ್ಡು ಕಾಸು ವಿಷಯದಲ್ಲಿ ನೀವು you will be so happy ಅಂತಲೂ ಹೇಳ್ತಾ ಇದ್ದಾರೆ. ಬಟ್ ಇದು ವೆರಿ ಸೀಕ್ರೆಟಿವ್ ಆಗಿಡಬೇಕು ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ? ಇದು ಬಂತು ಅಂದರೆ ಇದನ್ನು ಇದು ಎನರ್ಜಿ ಪಿಕ್ ಆಗ್ತಾ ಇರೋದು ತುಂಬ ಬ್ಯೂಟಿಫುಲ್ ಎನರ್ಜಿ. ಬಿ ಕೇರ್ಫುಲ್ ಅಷ್ಟೇ. ಅಂದರೆ ಎಲ್ಲ ಹೇಳ್ಕೊಂಡು, ಅಂದರೆ ಆಗಕ್ಕೆ ಮುಂಚೆ, ಕಂಪ್ಲೀಟ್ ಆಗಕ್ಕೆ ಮುಂಚೆ ಯಾರ ಹತ್ರನೂ ಹೇಳ್ಕೊಬೇಡ ಅಂತ ಹೇಳ್ತಾ ಇದ್ದಾರೆ. ಆ ಥರ ಬಿ ಕೇರ್ಫುಲ್ ಅಂದರೆ ಹೆದರ್ಕೊಳ್ಳೋ ಥರ ಅಲ್ಲ, ಕಂಪ್ಲೀಟ್ ಆಗಲಿ ಆಮೇಲೆ ಹೇಳ್ಕೊ ಅಂತ ಹೇಳ್ತಾ ಇದ್ದಾರೆ. ಎಸ್ ಬಾಬಾ. ಹ್ಞೂ ಸೊ ಕಂಪ್ಲೀಟ್ ಆದಮೇಲೆ, ಯಾಕಂದರೆ ಹೇಳಿ ಆದಕ್ಕೆ ಆಗೋದಕ್ಕೂ ಮುಂಚೆ ಏನಾದರೂ ಈಗೇನೋ ಬಂದು ಆಫರ್ ಆಯಿತು ಬಂತು ಅಂದ ತಕ್ಷಣ ಏನಾದರೂ ಯಾರ ಹತ್ರನಾದರೂ ಶೇರ್ ಮಾಡಿಬಿಡ್ಬೇಡಿ, ಕೇರ್ಫುಲ್ ಆಗಿರಿ, ಕಂಪ್ಲೀಟ್ ಆಗಲಿ, ನಿಮ್ಮ ಕೈಗೆ ಸಿಗಲಿ, ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಎಲ್ಲ ನಿಮ್ಮ ಕೈಗೆ ಸಿಗಲಿ, ಆಮೇಲೆ ಮಾತಾಡಿ ಆ ಥರ. ಅಥವಾ ನಿಮ್ಗೆ ಆರ್ಡರ್ ಬರಬೇಕಾ, ಆರ್ಡರ್ ಬರಲಿ ಆಮೇಲೆ ಮಾತಾಡಿ. ಅಕಸ್ಮಾತ್ ಇದು ಮದುವೆ ವಿಷಯ ಆ ಥರ ಅಂತಂದರೆ ಮದುವೆದು ಕಂಪ್ಲೀಟಾಗಿ ಆಗಲಿ, ಕ್ಲೋ ಏನು ಶುರು ಇರೋ ಥರ ಟೈಮಲ್ಲೇನೇ ಹೇಳ್ಕೊಳಕ್ಕೆ ಹೋಗಬೇಡಿ, ಆಯಿತಾ? ಆ ಥರ ಅಂತ ಹೇಳ್ತಾ ಇದ್ದಾರೆ. ಬ್ಯೂಟಿಫುಲ್.
ಸಖತ್ತಾಗಿದೆ ಇದು ಎನರ್ಜಿ ಮಾತ್ರ. ಓಕೆ, ಸರಿ, ಓಕೆ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಬೇಗ ವಾಪಸ್ ಆಗ್ತೀನಿ. ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವಿಡಿಯೋ ನಿಮ್ಮ ಕೈ ಸೇರುತ್ತೆ. ಓಕೆನಾ? ಓಕೆ, ಸೊ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. Okay, thank you. ಅಕಸ್ಮಾತು ಹೀಲಿಂಗ್ ಬೇಕು ಅಥವಾ ರೀಡಿಂಗ್ ಬೇಕು ಅಂತಂದರೆ ಖಂಡಿತ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಡೀಟೇಲ್ಸ್ ಎಲ್ಲ, ಖಂಡಿತ ತಗೊಳ್ಳಿ. So healing is different. Healing ಅಂದರೆ ನಿಮ್ಮ ಎನರ್ಜಿ ನೋಡಿ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ನೋಡಿಕೊಂಡು ಹೀಲ್ ಮಾಡೋದು, ಓಕೆನಾ? ಅಂದರೆ ಸ್ಪಿರಿಚುವಲ್ ಹೀಲಿಂಗ್ ಅದು. Okay, that is one thing. ಅದಲ್ಲದೆ ಇವಾಗ ನಾನೀಗ ರೀಡಿಂಗ್ ಮಾಡ್ತಾ ಇದ್ದೀನಲ್ಲ, ವಿಡಿಯೋ ನೋಡಿದ್ದೀರಲ್ಲ ಈ ಥರ. ಸೊ ನಿಮಗೇನಾದರೂ ಪ್ರಾಬ್ಲಮ್ ಇದೆ ಅಥವಾ ನಿಮಗೇನಾದರೂ ಸೊಲ್ಯೂಷನ್ ಬೇಕು, ಕ್ಲಿಯರೆನ್ಸ್ ಬೇಕು, ಅದು ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಏನು ಮಾಡಬಾರ್ದು, ಅಥವಾ ಯಾವುದೋ ಒಂದು ಇಲ್ಲಿ ಎಕ್ಸಾಂಪಲ್ ತೊಗೋಬೇಕು ಅಂದ್ರೇ, ಸೊ ನಿಮ್ಗೇನಾದರೂ ಆಪರ್ಚುನಿಟಿ ಬಂದರೆ ಆ ಥರ ಲೈಕ್ ಎಲ್ಲೋ ಟ್ರಾವೆಲ್ಗೆ ಅಥವಾ ಏನಾದ್ರು ಒಂದು ಹೊಸ ಆಪರ್ಚುನಿಟಿ ಬಂದಿದೆ ಅಂದರೆ ಇದು ಒಳ್ಳೇದಾಗತ್ತಾ ಆಗಲ್ವಾ, ಹೆಂಗೆ ಏನು ಆ ಥರ ಅಂತ. ಸೊ ರೀಡಿಂಗಲ್ಲಿ ನಿಮಗೆ ಕನ್ಫರ್ಮ್ ಆಗುತ್ತೆ. ಅದೇ ಥರ ಏನಾದರೂ ಅಲಯನ್ಸ್ ಬಂದಿದ್ದರೆ, ಓಕೆನಾ? ಸೊ ಅಲಯನ್ಸ್ ಬಂದಿದೆ, ಅಲಯನ್ಸ್ ಬಂದು ನೀವು ಟ್ರಾವೆಲ್ ಮಾಡ್ತಾಯಿದ್ದೀರಾ ಅಬ್ರಾಡು ಅಂದ್ಕೊಳ್ಳಿ ಸಪೋಸು. ಹ್ಞೂ ಸೊ ಆ ಮದುವೆ ಒಳ್ಳೆಯದಾಗತ್ತಾ, ಲೈಕ್ ಕಂಪ್ಯಾಟಿಬಿಲಿಟಿ ಹೇಗಿರುತ್ತೆ ಚೆಕ್ ಮಾಡಬೇಕು ಅಂತಂದರೆ, ಸೊ ಅದು ಅದು ಪರ್ಸನಲ್ ರೀಡಿಂಗ್ ತೊಗೋಬೇಕಾಗತ್ತೆ ಅವಾಗ, ಓಕೆನಾ? So that is different. Personal reading ತೊಗೊಂಡ್ರೆ ಇದೇ ಥರ ಇವಾಗ ರೀಡಿಂಗ್ ಹೆಂಗಾಗುತ್ತೆ ಆ ಥರ ಮಾಡಿಕೊಟ್ರೆ ಲೈಕ್ ಗೊತ್ತಾಗುತ್ತೆ ನಿಮಗೆ ಇದು ಆಗತ್ತಾ ಆಗಲ್ವಾ, ಒಳ್ಳೇದಾಗತ್ತಾ ಆಗಲ್ವಾ ಅನ್ನೋದು ಕನ್ಫರ್ಮ್ ಆಗುತ್ತೆ ನಿಮಗೆ ಅಷ್ಟೇ, ಓಕೆನಾ? ಸೊ that is different, ಇದು ಬೇರೆ ಅದು ಬೇರೆ. ಹ್ಞೂ ಸೊ ಎರಡು ಯಾವ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಇರುತ್ತೆ, ಯಾವ್ದು ಬೇಕಂದ್ರೂ ತೊಗೊಳ್ಳಿ. ಹಾಗೆ ಸೂಪರ್ thanks ಇದಿದೆ, ಸೊ ಅದೂ that is also welcome, ಓಕೆನಾ? ಸೊ ಇನ್ನೇನು, ಆಮೇಲೆ ಹೈಪ್ ಅಂತ ಒಂದಿದೆ, ಸೊ ಅದನ್ನು ಖಂಡಿತ ಹಿಟ್ ಮಾಡಿ, ಸೊ that so ತುಂಬ ಜನಕ್ಕೆ ಸಿಗುತ್ತೆ ವೀಡಿಯೋಸ್. ಓಕೆ, ಸರಿ, ಹಾಗಾದರೆ ಓಕೆ, ಬಾಯ್ ಬಾಯ್.